ಹೆಲೋ ಎಲ್ಲರಿಗೂ, ನನ್ನ ಹೆಸರು ದಿನೇಶ್ ಮಿಶ್ರಾ ಮತ್ತು ನಾನು ನಿಮಗೆ ಇಂದು ತಿಳಿಸಲು ಹೋಗುತ್ತಿದ್ದೇನೆ ಈ ಹೀಲಿ ಮತ್ತು ನಾನು ಗಲಿ ಏನು ಎಂಬುದು. ಹೀಲಿ ಒಂದು ಸಣ್ಣ ಸಾಧನವಾಗಿದೆ. ಇದು ಜರ್ಮನಿಯಿಂದ ತಯಾರಾಗಿ ವಿಶ್ವದಾದ್ಯಂತ ರಫ್ತು ಮಾಡಲಾಗುತ್ತದೆ. ಭಾರತದಲ್ಲಿ ಇವರ ಮುಖ್ಯ ಕಚೇರಿ ಬೆಂಗಳೂರು ಮತ್ತು ಹೀಲಿ ಕಾರ್ಯನಿರ್ವಹಿಸುತ್ತದೆ ನಿಮ್ಮ ಸ್ಮಾರ್ಟ್ಫೋನ್ ಮೂಲಕ. ಸ್ಮಾರ್ಟ್ಫೋನ್ನಲ್ಲಿ ಹೀಲಿ ಅಪ್ಲಿಕೇಶನ್ನಲ್ಲಿ 230 ಪ್ರೋಗ್ರಾಂಗಳು ಇರುತ್ತವೆ. ಕಿಡ್ನಿ, ಲಿವರ್, ಲಂಗ್ಸ್, ಕೂದಲು ಫಾಲ್, ಡಿಜಿಟಲ್ ಪೋಷಣಾ, ಚಕ್ರ ಸಮತೋಲನ ಪ್ರೋಗ್ರಾಂಗಳು, ಕಲಿಕೆ, ಸ್ಮರಣೆ, ಏಕಾಗ್ರತೆ ಪ್ರೋಗ್ರಾಂಗಳು, ನೋವಿನ ಪ್ರೋಗ್ರಾಂಗಳು ಮತ್ತು ಪ್ರತಿಯೊಂದು ಆರೋಗ್ಯ ಸ್ಥಿತಿಗೆ ಸಂಬಂಧಿಸಿದಂತೆ ಯಾವುದಾದರೂ ಒಂದು ಪ್ರೋಗ್ರಾಂ ಇರುತ್ತದೆ. ನೀವು ಈ ಕಾರ್ಯಕ್ರಮಗಳನ್ನು ಎಲ್ರೋಡ್ನಿಂದ ಮೂರು ರೀತಿಯಲ್ಲಿ ಪಡೆಯಬಹುದು: ಮಣಿಕಟ್ಟಿನ ಪಟ್ಟಿಯಾಗಿ ಅಥವಾ ಕಿವಿ ಕ್ಲಿಪ್ ಆಗಿ ಅಥವಾ ಜಿಗುಟಾದ ಅಂಟಿಕೊಳ್ಳುವಿಕೆಯಂತೆ. ಇನಕ್ರೋಡ್. ಯಾವುದೇ ಪ್ರೋಗ್ರಾಂನ ಅವಧಿ 20 ನಿಮಿಷಗಳಿಂದ 1 ಗಂಟೆ ಅವಧಿಯವರೆಗೆ ಇರುತ್ತದೆ. ಈ ಅವಧಿಯಲ್ಲಿ ನೀವು ಕುಳಿತುಕೊಳ್ಳುವ ಅಗತ್ಯವಿಲ್ಲ. ನೀವು ನಿಮ್ಮ ಕೆಲಸ, ಏನಾದರೂ ನಡೆಯುವುದು, ಡ್ರೈವಿಂಗ್, ಅಡುಗೆ ಮಾಡುವುದು, ಯಾವುದಾದರೂ ಮಾಡಬಹುದು. ಮತ್ತು ಈ ಪ್ರೋಗ್ರಾಂನ ಸಮಯದಲ್ಲಿ ಹೀಲಿ ತನ್ನ ಕ್ವಾಂಟಮ್ ಸೆನ್ಸರ್ನ ಕೃತಕ ಬುದ್ಧಿಮತ್ತೆ ಸಾಮರ್ಥ್ಯಗಳನ್ನು ಬಳಸಿಕೊಂಡು ನಿಮ್ಮ ಸೆಲ್ ಮೆಂಬರ್ ಪೊಟೆನ್ಷಿಯಲ್ ಅನ್ನು ಓದುತ್ತದೆ ಮತ್ತು ರಿಯಲ್ ಟೈಮ್ನಲ್ಲಿ ಅದನ್ನು ಪುನರುಜ್ಜೀವನಗೊಳಿಸುತ್ತದೆ. ನಿಮ್ಮ ದೇಹಕ್ಕೆ ಬೇಕಾದ ಫ್ರೀಕ್ವೆನ್ಸಿಗಳನ್ನು ಮತ್ತು ಮೈಕ್ರೋ ಕರೆಂಟ್ಗಳನ್ನು ನೀಡುವ ಮೂಲಕ ಹೀಲಿ. ಎಲ್ಲ ಪ್ರೋಗ್ರಾಂಗಳು ಅನಿಯಮಿತ ಬಳಕೆ, ಅನಿಯಮಿತ ಸಮಯಗಳಲ್ಲಿ, ಅನಿಯಮಿತ ವ್ಯಕ್ತಿಗಳ ಮೇಲೆ ಲಭ್ಯವಿರುತ್ತವೆ. ಇದು 14 ದಿನಗಳ ಹಣ ಹಿಂತಿರುಗಿಸುವ ಗ್ಯಾರಂಟಿಯೊಂದಿಗೆ ಬರುತ್ತದೆ. ಒಂದು ಹೀಲಿ ಸಂಪೂರ್ಣ ಕುಟುಂಬಕ್ಕೆ ಸಾಕಷ್ಟು ಆಗುತ್ತದೆ. ನೀವು ನಿಮ್ಮ ಅಗತ್ಯದ ಪ್ರಕಾರ ಒಂದು ಪ್ರೋಗ್ರಾಂ ತೆಗೆದುಕೊಂಡಿದ್ದೀರಿ, ನಂತರ ನಿಮ್ಮ ಪತ್ನಿ ತೆಗೆದುಕೊಂಡರು, ನಂತರ ಮಕ್ಕಳು ತೆಗೆದುಕೊಂಡರು, ನಂತರ ಪೋಷಕರು ತೆಗೆದುಕೊಂಡರು, ಯಾರಾದರೂ ಕೆಲಸದವರು ಬಂದಿದ್ದಾರೆ ಅವರಿಗೆ ಸಹ ನೀಡಿದರು, ಯಾರಾದರೂ ಅತಿಥಿ ಬಂದಿದ್ದಾರೆ ಅವರಿಗೆ ಸಹ ನೀಡಿದರು. ಅರ್ಥಾತ್ ಒಂದೇ ಸಾಧನವನ್ನು ಒಂದರ ನಂತರ ಒಂದು ಯಾರಿಗಾದರೂ ಅನೇಕ ಬಾರಿ ಬಳಸಬಹುದು. ಕೇವಲ ಬ್ಯಾಟರಿ ಇದೆ, ಅದರೊಳಗೆ ಚಾರ್ಜ್ ಮಾಡುತ್ತಾ ಇರಿ, ಬಳಸುತ್ತಾ ಇರಿ. ಒಮ್ಮೆ ನೀವು ಸಂಪೂರ್ಣ ಚಾರ್ಜ್ ಮಾಡಿದ್ದೀರಿ, ನೀವು ಸುಲಭವಾಗಿ 10 ಪ್ರೋಗ್ರಾಂಗಳವರೆಗೆ ಬಳಸಬಹುದು. ಅದೇ ಕಂಪನಿಯ ಇನ್ನೊಂದು ಉತ್ಪನ್ನವಿದೆ. ಇದರಲ್ಲಿ 24 ಪ್ರೋಗ್ರಾಂಗಳು ಬರುತ್ತವೆ. ನೀರಿಗಾಗಿ 24 ಪ್ರೋಗ್ರಾಂಗಳು, ವಾತಾವರಣಕ್ಕಾಗಿ 45 ಪ್ರೋಗ್ರಾಂಗಳು, ಆರೋಗ್ಯ ಮತ್ತು ಕಲ್ಯಾಣಕ್ಕಾಗಿ. ನೀವು ಈ ಯಂತ್ರವನ್ನು ನೀರಿನ ಪಾತ್ರೆಯ ಮೇಲೆ ಇಡಿ, ನೀರಿನ ಯಾವುದೇ ಇಚ್ಛಿತ ಪ್ರೋಗ್ರಾಮನ್ನು ಚಾಲನೆ ಮಾಡಿ, 10 ನಿಮಿಷಗಳಲ್ಲಿ ನೀರನ್ನು ಸಕ್ರಿಯಗೊಳಿಸುತ್ತದೆ. ಪೂರ್ಣ ಕುಟುಂಬವು ಒಟ್ಟಿಗೆ ಕುಳಿತಿದೆ. ನೀವು ಕುಟುಂಬ ಸೌಹಾರ್ದತೆಯನ್ನು ಚಾಲನೆ ಮಾಡಬಹುದು. ನೀವು ಎಲ್ಲಿಗಾದರೂ ಹೊರಟಿದ್ದೀರಾ? ಬೈಕ್, ಕಾರು ನೀವು ಬಳಸಬಹುದು. ಆರೋಗ್ಯದ ಹಾಸಿಗೆಯಲ್ಲಿ ನಿದ್ರಿಸುತ್ತಿರುವಾಗ ನೀವು ನಿದ್ರಾ ಪ್ರೋಗ್ರಾಂ ಅನ್ನು ಬಳಸಬಹುದು. ಮಗುವು ಓದುತ್ತಿದೆ, ಕಲಿಕೆಯ ಪ್ರೋಗ್ರಾಂ ಅನ್ನು ಬಳಸಬಹುದು. ನಿಮ್ಮ ನಾಯಿಯು ಅಥವಾ ಬೆಕ್ಕು ಅಥವಾ ಯಾವುದೇ ಪಶು ರೋಗಿಯಾಗಿದ್ದರೆ ಪಶು ಸೌಹಾರ್ದತೆಯನ್ನು ಬಳಸಬಹುದು. ಇದು ಪೋರ್ಟಬಲ್ ಆಗಿದೆ. ನೀವು ಇದನ್ನು ಜೇಬಿನಲ್ಲಿ ತೆಗೆದುಕೊಂಡು ಹೋಗಬಹುದು. ಬಳಸಲು ಇಂಟರ್ನೆಟ್ ಅಗತ್ಯವಿಲ್ಲ.
ಹೀಲಿ ಅಥವಾ ಮ್ಯಾಗ್ ಹೀಲಿ ಕೇವಲ ಆಪ್ ಅನ್ನು ಇನ್ಸ್ಟಾಲ್ ಮಾಡಬೇಕು, ಅಪ್ಗ್ರೇಡ್ ಮಾಡಬೇಕು. ಆಗ ಮಾತ್ರ ನಿಮಗೆ ಇಂಟರ್ನೆಟ್ ಅಗತ್ಯವಿರುತ್ತದೆ. ಹೀಗಾಗಿ ಹಿಲಿಯ ನಿಜವಾದ ಶಕ್ತಿ ಇದೆ. ಮ್ಯಾಗ್ ಹೀಲಿ ಒಂದು ಕುತಂತ್ರದ ಶಕ್ತಿ. ಬಳಕೆಯ ಸರಳತೆ. ನಿಮ್ಮ ಮನೆಯಲ್ಲಿ 8 ವರ್ಷದ ಮಗು ಕೂಡ ಮೊಬೈಲ್ ಆಪ್ ಅನ್ನು ಬಳಸುತ್ತದೆ. ಅದು ಸುಲಭವಾಗಿ ಕಾರ್ಯನಿರ್ವಹಿಸಬಹುದು. ಯಾವುದೇ ಹಿರಿಯರು ಮೊಬೈಲ್ ಅನ್ನು ಹೆಚ್ಚು ಬಳಸುವುದಿಲ್ಲ, ಅವರು ಕೂಡ ಇದನ್ನು ಸುಲಭವಾಗಿ ಕಾರ್ಯನಿರ್ವಹಿಸಬಹುದು. ಪ್ರತಿ ಮನೆಯ ಸಾಧನವಾಗಿದೆ. ಮುಂದಿನ ವರ್ಷಗಳಲ್ಲಿ ಪ್ರತಿ ಮನೆಯಲ್ಲಿಯೂ ಹೀಲಿ ಖಂಡಿತವಾಗಿಯೂ ಜನಪ್ರಿಯವಾಗುತ್ತದೆ. ಬರುತ್ತದೆ. ಆದರೆ ನಿಮ್ಮ ಮನೆಯಲ್ಲಿ ಎಷ್ಟು ಬೇಗ ಬರುತ್ತದೆ ಅಷ್ಟು ಹೆಚ್ಚು ಜನರಿಗೆ ಅಷ್ಟು ಬೇಗ ಇದು ಲಾಭವನ್ನು ತಲುಪಿಸಬಲ್ಲದು. ಹಿಲಿಯೊಂದಿಗೆ ಒಂದು ಅದ್ಭುತ ವ್ಯವಹಾರ ಅವಕಾಶವೂ ಬರುತ್ತದೆ, ಏಕೆಂದರೆ ಇದು ಜಾಗತಿಕ ಉತ್ಪನ್ನವಾಗಿದೆ, 55 ದೇಶಗಳಲ್ಲಿ ಲಭ್ಯವಿದೆ ಮತ್ತು ಆರೋಗ್ಯ ಕಲ್ಯಾಣದಲ್ಲಿ AI ಅನ್ನು ತರುವ ಏಕೈಕ ಕಂಪನಿಯಾಗಿದೆ. ಮತ್ತು ಇಷ್ಟು ದೊಡ್ಡ ಉತ್ಪನ್ನದೊಂದಿಗೆ ಈ ತಂತ್ರಜ್ಞಾನವನ್ನು ಸೇರಿಕೊಳ್ಳುವ ಇದು ಒಂದು ಅತ್ಯಂತ ಅದ್ಭುತ ಅವಕಾಶವಾಗಿದೆ. ಆದ್ದರಿಂದ ಈ ಸಂಖ್ಯೆಗೆ ಕರೆ ಮಾಡಿ, ವಾಟ್ಸಾಪ್ ಮಾಡಿ ಮತ್ತು ಹಿಲಿಯೊಂದಿಗೆ ಹೇಗೆ ಸೇರಿಕೊಳ್ಳಬಹುದು ಎಂಬುದನ್ನು ಚರ್ಚಿಸಿ. ನಾವು ಹಿಲಿಯ ಸಂಪೂರ್ಣ ಭಾರತದಲ್ಲಿ ಕೇಂದ್ರಗಳನ್ನು ತೆರೆಯುತ್ತಿದ್ದೇವೆ. ಅಲ್ಲಿ ಉತ್ತಮ ಸೇವೆಯನ್ನು ನೀಡಬಹುದು, ಉಚಿತ ಥೆರಪಿ ನೀಡಬಹುದು. ಮಾರಾಟದ ಜೊತೆಗೆ ಈ ತಂತ್ರಜ್ಞಾನವನ್ನು ನಿಮ್ಮ ನಗರದಲ್ಲಿ ಬಹಳ ವೇಗವಾಗಿ ಪ್ರಚಾರ ಮಾಡಬಹುದು. ನಮ್ಮ ಬಳಿ ನಿಮ್ಮ ಮಾರಾಟವನ್ನು ಪ್ರೋತ್ಸಾಹಿಸಲು ಎಲ್ಲ ರೀತಿಯ ಸಾಧನಗಳು ಇವೆ. ಬ್ರೋಷರ್ಗಳು, ಫ್ಲೈಯರ್ಗಳು, ಲೀಫ್ಲೆಟ್ಗಳು, ವಾರದ ಜೂಮ್ಗಳು ಇವೆ ಮತ್ತು ನಾವು ನಿಮ್ಮ ಸ್ಥಳಗಳಲ್ಲಿ ಶಾರೀರಿಕ ಸಭೆಗಳನ್ನು ಕೂಡ ಮಾಡಬಹುದು. ಆಗಲೇ ಈ ಸಂಖ್ಯೆಗೆ ಕರೆ ಮಾಡಿ ಅಥವಾ ವಾಟ್ಸಾಪ್ ಮಾಡಿ ಮತ್ತು ಶೀಘ್ರದಲ್ಲೇ ಹೀಲಿಯನ್ನು ನಿಮ್ಮ ಮನೆಗೆ ತಂದುಕೊಳ್ಳಿ ಮತ್ತು ನಿಮ್ಮ ಪ್ರಿಯಜನರಿಗೆ ತಲುಪಿಸಲು ಪ್ರಮುಖ ಪಾತ್ರ ವಹಿಸಿ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.